ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತು ನಮ್ಮ ಹಳ್ಳಿ ಮನೆಯೊಳಗೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಹೆಂಗೆ ಮಾಡೋದಂತ ತೋರ್ಸಾಕತ್ತೀನಿ ರೀ. ನೋಡಿರಿ, ಇದೇ ಇವತ್ತಿನ ವಿಶೇಷ. ನೋಡಿರಿ, ಒಂದು ಪ್ಲೇಟ್ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ, ಇದ್ರೊಳಗೆ ಹಂಚೊಳಗೆ ಹಾಕಿ ಹುರ್ಕೊಳಕತ್ತೀನಿ ರೀ ನಾ ಇವಾಗ. ಇದನ್ನು ಈಗ ಒಂದು ಸ್ವಲ್ಪ ಕಟ್ಗೆ ತೊಗೊಂಡು ಕೈ ಆಡ್ಸೋಣ್ರಿ. ಮೆಣಸಿನ್ಕಾಯಿ ಸ್ವಲ್ಪ ಸುಟ್ಟಿಂತ್ರ ಇದಕ್ಕೆ ಎಣ್ಣೆ ಹಾಕ್ಬೇಕು ರೀ. ಅದಕ್ಕೆ ಇದನ್ನು ಮೊದಲು ಒಂದು ಸ್ವಲ್ಪ ಹುರ್ಕೊಳತ್ತೀನಿ. ನೋಡಿರಿ, ಈ ಥರ ಆಗಿಂತ್ರ ಈಗ ಇದಕ್ಕೆ ಎಣ್ಣೆ ಹಾಕ್ಲಾತೀನಿ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣಂತ. ನೋಡಿರಿ, ಎಣ್ಣೆ ಹಾಕಿನ ಈಗ ಮತ್ತು ಕಟ್ಸ್ಕಿ ತಗೊಂಡು ಹಂಚೊಳಗಿನ ಮೆಣ್ಸಿನ್ಕಾಯಿ ತಿರುವ್ಯಾಡಕತ್ತೀನಿ. ನೋಡಿರಿ, ಮೆಣ್ಸಿನ್ಕಾಯಿ ಸುಟ್ಟಿದ್ದು ಕಾಣ್ಲಾತವು. ಇನ್ನೊಂದು ಸ್ವಲ್ಪ ಸುಟ್ಕೊಳ್ಳೋಣಂತ. ಇವಕ್ಕನ್ನ ಸುಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋದು ಇವತ್ತಿನ ನಾನು ವೀಡಿಯೋ ಒಳಗೆ ನಾನು ನಿಮಗೆ ತೋರ್ಸಾಕತ್ತೀನಿ. ನೋಡಿರಿ, ನಮ್ಮ ಹಳ್ಳಿ ಮನೆಯೊಳಗೆ ನಾವು ಎಷ್ಟು ಸಿಂಪಲ್ಲಾಗಿ ಅಡ್ಗೆ ಮಾಡ್ತೀವಿ ಅನ್ನೋದು ನನ್ನ ವೀಡಿಯೋ ಒಳಗೆ ಬರ್ತಾವೆ. ನೋಡಿರಿ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಇವು ಮೆಣ್ಸಿನ್ಕಾಯಿ ಸುಟ್ಟಾವು. ಇವಕ್ಕರ್ನ ಒಂದು ಪ್ಲೇಟಿಗೆ ತಕ್ಕೋಬೇಕು ನಾವು. ನೋಡಿರಿ, ನಾ ಈಗ ಪ್ಲೇಟಿಗೆ ತಕ್ಕೊಳತ್ತೀನಿ. ಎಷ್ಟು ಎಷ್ಟು ಸಿಂಪಲ್ಲಾಗಿ ಮಾಡ್ತೀವಿ. ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ರೆ ತಿನ್ಲಾರ್ದ, ಖಾರ ತಿನ್ಲಾರ್ದವ್ರು ಸಹ ತಿಂತಾರೆ. ನೋಡಿರಿ, ಈ ಥರ ಆಗ್ಯಾವು. ಇವಕ್ಕನ್ನ ಈ ಖಾರದ ಕಲ್ಲೊಳಗೆ ಹಾಕಿ ಜಜ್ಕೊಳ್ಳೋಣಂತ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಗೆ ಜಜ್ಕೊಳಕತ್ತೀನಿ, ಉಪ್ಪದು ಹಿಂದಗಡೆ ಹಾಕ್ತೀನಿ. ಇವಾಗ ಈ ಥರ ಮೆಣ್ಸಿನ್ಕಾಯಿ ಜಜ್ಕೊಂಡ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ನಾನು. ಉಪ್ಪು ಹಾಕ್ಕೊಂಡು ಜಜ್ಕೊಳತ್ತೀನಿ. ಇವಕ್ಕನ್ನ ಒಂದು ಸ್ವಲ್ಪ ಭಾಳ ಅತಿಶಯ ಸಣ್ಣಲ್ಲ, ಒಂದು ಸ್ವಲ್ಪ ಸಣ್ಣಗೆ ಜಜ್ಕೊಂಡು ಮತ್ತು ಇದನ್ನು ಪ್ಲೇಟಿಗೆ ತಕ್ಕೋತೀನಿ ನಾನು. ನೋಡಿರಿ, ಈ ಥರ ಈಗ ಸಣ್ಣಗೆ ಆಗಾಕತ್ತೈತಿ ಇದು. ಈಗ ಇದನ್ನು ತಕ್ಕೊಳ್ಳೋಣಂತ. ಇದನ್ನು ಈಗ ಪ್ಲೇಟಿಗೆ ತಕ್ಕೊಳಕತ್ತೀನಿ ನಾನು. ಎಲ್ಲ ಗೊಳೆ ಮಾಡಿಕೊಂಡು ಆಗಳೇ ಹುರಿದಿಟ್ಕೊಂಡಿದ್ನಲ್ಲ, ಅದೇ ಪ್ಲೇಟಿಗೆ ತಕ್ಕೊಳತ್ತೀನಿ ನಾನು. ನೋಡಿ, ಇವಾಗ ತೆಗೆದು ಇಟ್ಕೊಂಡೀನಿ. ನೋಡಿರಿ, ಇದು ಖಾರಕ್ಕೆ ಹಾಕಕ್ಕೆ ಸ್ವಲ್ಪ ಬೆಲ್ಲ ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ, ಒಂದೇ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡೀನಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಕೊಂಡೀನಿ. ಖಾರ ಜಜ್ಜಿ ಇಟ್ಕೊಂಡಿದ್ದು ಪ್ಲೇಟ್ ಇಲ್ಲೈತಿ. ಬರ್ರಿ ಇವಾಗ ಮಾಡೋಣಂತ. ಇದಕ್ಕೆ ಒಂದು ಸಣ್ಣ ಗುಂಡ್ಗಿ ಇಟ್ಟೀನಿ ಒಲೆ ಮ್ಯಾಗ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಈಗ ಅದು ಎಣ್ಣೆ ಕಾಯ್ದೈತಿ. ನಾ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದನ್ನ ಹಾಕೊಳತ್ತೀನಿ. ಬೆಳ್ಳುಳ್ಳಿ ಎಣ್ಣೆ ಜೊತೆ ಚಮಚ ತೊಗೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೀನಿ ನಾ ಇವಾಗ. ಈಗೇನು ಕೊತ್ತಂಬರಿ ಹೋಳಿಟ್ಕೊಂಡಿನಲ್ಲ, ಒಂದು ಸ್ವಲ್ಪ ಈ ಸದ್ದು ಹಾಕ್ತೀನಿ. ಇದೊಂದು ಸ್ವಲ್ಪ ಆಮೇಲೆ ಹಾಕೋಕೆ ತೆಗೆದಿಟ್ಕೊಂಡೀನಿ. ಕೊತ್ತಂಬರಿನೂ ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೋಡಿರಿ, ಇವಾಗ ಅಗಳೇ ಜಜ್ಜಿ ಇಟ್ಕೊಂಡಿದ್ನಲ್ಲ, ಅದು ಹಸಿಮೆಣ್ಸಿನ್ಕಾಯಿ ಈ ಎಣ್ಣೆ ಒಳಗೆ ಹಾಕೊಳ್ಳೋಣಂತ ಇವಾಗ.
ಇವಾಗ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ತಿರುವ್ಯಾಡೋಣಂತ. ಇದ್ರ ಒಂದು ಸ್ವಲ್ಪ ಎಣ್ಣೆ ಒಳಗೆ ಕಾಯಿಸ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಕಾಯ್ದ ಕುದಿಲಾತಂದ್ರೆ ಇದಕ್ಕೆ ನಾವು ಆಗಲೇ ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೇವಲ್ಲ, ಆ ಹುಣಸೆ ಹಣ್ಣಿನ ರಸ ಈ ಪ್ಲೇಟಿಗೆ ಹಾಕ್ಕೊಂಡು, ಈ ಪ್ಲೇಟಿಗೆ ಹತ್ತಿದ ಖಾರನ ತೊಳ್ಕೊಂಡು ಬೊಗೋಣಿಗೆ ಇದು ಗುಂಡಿಗೆ ಹಾಕೊಳ್ಳೋಣ. ನೋಡಿರಿ, ಇವಾಗ ಅದನ್ನು ಹುಣಸೆ ಹಣ್ಣು ನೀರು ಹಾಕ್ಕೊಂಡೇವಲ್ಲ, ಅದನ್ನು ಎಲ್ಲ ಖಾರದ ಜೊತೆ ಮಿಕ್ಸ್ ಮಾಡ್ಕೊಳತ್ತೀನಿ. ಖಾರದ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಈ ಖಾರ ಕುದಿಸ್ಬೇಕು. ನೋಡಿರಿ, ಇದು ಕಲರ್ಗೋಸ್ಕರ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಅರ್ಶಿನ ಪುಡಿನೂ ಮಿಕ್ಸ್ ಆಗಲಿ ಅಂತ ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಏನು ಆಗಳೇ ಬೆಲ್ಲ ತೊಗೊಂಡಿದ್ನಲ್ಲ, ಆ ಬೆಲ್ಲ ಇವಾಗ ಹಾಕ್ಲಾತೀನಿ ನಾನು. ಬೆಲ್ಲನೂ ಹಾಕಿ ಕುದಿಸ್ಕೊಳತ್ತೀನಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಳತ್ತೀನಿ. ನೋಡಿ, ಅದು ಕುದಿಲಾತೈತಿ, ಉಗಾದು ಹೊಂಟೈತಿ. ನೋಡ್ರಿ, ಈ ಥರ ಆಗೈತಿ ಖಾರ. ಇದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಕುದಿಸ್ಬೇಕು. ಈ ಥರ ಕುದಿಲಾಕತೈತಿ ಖಾರ. ಒಂದು ಸ್ವಲ್ಪ ಚಮಚ ತೊಗೊಂಡು ಅವಾಗವಾಗ ತಿರುಗಾಡಬೇಕು. ನೋಡಿರಿ, ಖಾರ ಎಷ್ಟು ಚಂದ ಆಗೈತಿ. ಈ ಥರ ಕುದಿಸ್ಕೊಂಡೆ ಇದನ್ನು ಇನ್ನೊಂದು ಸ್ವಲ್ಪ ಕಲರ್ ಬರಲ್ತನ ಕುದಿಸ್ಕೋಬೇಕು. ನೋಡಿರಿ, ಈ ಥರ ಕಲರ್ ಬರೋ ತನಕ ನಾ ಕುದಿಸ್ಕೊಂಡಿನಿ. ಇನ್ನೊಂದು ಸ್ವಲ್ಪ ಚಮಚ ತೊಗೊಂಡು ತಿರುಗಾಡ್ಲಾತೀನಿ ನಾ. ಹಾಗೆ ನಡ್ಬರ್ಕ ನಡ್ಬರ್ಕ ಚಮಚಲೇ ತಿರುಗಾಡಬೇಕು. ನೋಡಿರಿ, ಖಾರದ ಕಲರ್ ಚೇಂಜ್ ಆಗೈತಿ. ಇದು ಹಸಿ ಹಳದಿ ಇದ್ದಿದ್ದು ಸ್ವಲ್ಪ ಚೇಂಜ್ ಆಗಾಕತ್ತೈತಿ. ನೋಡಿರಿ, ಈಗ ಅಗಳೇ ಕೊತ್ತಂಬರಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೊಳತ್ತೀನಿ ಇವಾಗ. ಈ ಕೊತ್ತಂಬರಿನೂ ಹಾಕಿ ಒಂದು ಸ್ವಲ್ಪ ತಿರುವಾಡಿ ತಕ್ಕೋತೀನ. ಇವಾಗ ನೋಡಿರಿ, ಚಮಚ ತೊಗೊಂಡು ಒಂದು ಸ್ವಲ್ಪ ತಿರುವಾಡಾಕತ್ತೀನಿ. ಕೊತ್ತಂಬರಿದೆಲ್ಲ ಮಿಕ್ಸ್ ಆಗೈತಿ. ಈಗ ಇದು ಖಾರ ರೆಡಿ ಆಗೈತಿ. ಬರ್ರಿ, ಇವಾಗ ತಕ್ಕೊಳ್ಳೋಣಂತ. ನೋಡಿರಿ, ಈ ಖಾರಕ್ಕೆ ನಮ್ಮ ಕಡೆ ನಾವು ಖಾರೆಳ್ ಪುಡಿ ಅಂತ ಅಂತೇವ್ರಿ. ಅದನ್ನು ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾ. ಅದನ್ನು ಇದಕ್ಕೆ ಹಾಕೊಳಕತ್ತೀನಿ. ಈ ಖಾರೆಳ್ ಪುಡಿ ರೆಡಿ ಮಾಡೋದು ಹೆಂಗಂತ ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ತೀನಿ ರೀ. ನೋಡಿರಿ, ಈ ಥರ ಖಾರೆಳ್ ಪುಡಿ ಹಾಕ್ಕೊಂಡು ತಿರ್ಗಾಡ್ಬಿಟ್ಟು ಖಾರ ರೆಡಿ ರೀ. ಇಷ್ಟು ಸಿಂಪಲ್ಲಾಗಿ ನಾನು ನಮ್ಮ ಹಳ್ಳಿ ಮನೆಯೊಳಗೆ ಮಾಡೋದನ್ನು ನಿಮಗೆ ನಾ ತೋರ್ಸೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆಲ್ಲ ಶೇರ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ದಯವಿಟ್ಟು. ನೋಡಿರಿ, ಈ ಥರ ಖಾರ ರೆಡಿ ಆಗೈತಿ. ಎಲ್ಲ ತಿರ್ವಾಡಿ ಇಟ್ಕೊಂಡಿನಿ. ಇದನ್ನು ಜೋಳದ ರೊಟ್ಟಿ ಜೊತೆ ಹಚ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂದರೆ ಆಯ್ತು. ರೊಟ್ಟಿಗೆ ಪಲ್ಯನೇ ಏನು ಬೇಕು ಅನ್ಸಂಗಿಲ್ಲ.